ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ದೃಷ್ಟಿ ಹೇಳ್ತಾಳೆ ದತ್ತನಿಗೆ, ಎಂಥ ಕೆಲಸ ಮಾಡಿದ್ರಿ, ನಿಮ್ಮ ನೀವು ಅಂದ್ಕೊಂಡಂಗೆ ಆಯಿತು, ನಿನ್ನ ಮಗಳು ತುಂಬ ಸುಖವಾಗಿದ್ದಾಳೆ, ಚೆನ್ನಾಗಿದ್ದಾಳೆ ಅಂತ ಅಪ್ಪ ಅಮ್ಮನ ಮುಂದೆ ತೋರಿಸ್ಕೊಟ್ಬಿಟ್ರಲ್ಲ, ಅವ್ರು ಏನು ಅನ್ಕೊಳಲ್ಲ, ಯಾಕೆ ಹೀಗೆ ಮಾಡಿದ್ರಿ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ ಹೇಳ್ತಾನೆ, ನಾನು ಕುಡ್ದಿಲ್ಲ ಅಂತ ಅದು ಮಾತಾಡೋಕ್ಕೆ ಬಿಡೋದಿಲ್ಲ ದೃಷ್ಟಿ. ಸರಿ ಆಯ್ತು ಬಿಡಿ, ಒಳ್ಳೆಯದಾಗಲಿ, ತುಂಬ ಒಳ್ಳೆ ಉಡುಗೊರೆ ಕೊಟ್ಟಿದ್ದೀರ, ಕಂಗ್ರ್ಯಾಚುಲೇಷನ್ ಅಂತ ದೃಷ್ಟಿ ಹೇಳಿ ಅಳ್ತಾ ಇರ್ತಾಳೆ. ಅತ್ಲಾಗೆ ದತ್ತ ಎಷ್ಟೇ ಹೇಳೋಕ್ಕೆ ಪ್ರಯತ್ನ ಪಟ್ಟರು ಅವಳು ಕೇಳಿಸ್ಕೊಳೋದಿಲ್ಲ, ಹೋಗ್ಬಿಡ್ತಾಳೆ. ಆಮೇಲೆ ದತ್ತ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಇಲ್ಲಿ ದೃಷ್ಟಿ ಮನೆಯಲ್ಲಿ, ದೃಷ್ಟಿ ಅಪ್ಪ ಅಮ್ಮ ಮನೆಯಲ್ಲಿ ಕೂತಿರ್ತಾಳೆ. ಅವರಮ್ಮ ಅವರಪ್ಪ ಇದ್ಬಿಟ್ಟು ಕಷಾಯ ತೊಗೊಂಬಂದು ಕೊಡ್ತಾರೆ. ಈ ಕಷಾಯ ಕುಡಿ, ನಿನಗೆ ಎಲ್ಲ ಸುಸ್ತು ಕಮ್ಮಿ ಆಗುತ್ತಂತೆ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಮಾದೇವ ಈ ಥರ ಆದರೆ ಹೆಂಗೆ, ಅಳಿಯಂದ್ರು ಕುಡಿಯೋಹಾಗಾದರೆ ಅವಳ ಜೀವನ ಹೆಂಗೆ, ಅವಳು ನೆಮ್ಮದಿಯಾಗಿರ್ತಾಳ ಅಂತ ಕೇಳ್ತಾಳೆ. ಅದಕ್ಕೆ ಅವ್ರು ಹೇಳ್ತಾರೆ, ಏನೂ ಆಗಲ್ಲ ಬಿಡು, ದೃಷ್ಟಿ ನೋಡ್ಕೊತಾಳೆ ಅಂತ. ಇತ್ತ ಮನೆಯಲ್ಲಿ ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಅದಕ್ಕೆ ದತ್ತಬಾಯಿ ಹೇಳ್ತಾರೆ, ಯಜಮಾನ್ತಿ ಒಬ್ಬಟ್ಟು ಚೆನ್ನಾಗಿ ಬಡಿಸು ಎಲ್ಲರಿಗೂ, ನಿಮ್ಮ ಕಡೆ ಒಬ್ಬಟ್ಟು ಅಂತಾರಲ್ವ, ಚೆನ್ನಾಗಿದೆ, ಸ್ವೀಟ್ ಕಮ್ಮಿ ಇದೆ, ತಿನ್ನಿ ಅಂತ ಎಲ್ರಿಗೂ ಹೇಳ್ತಾನೆ. ಕುಟುಂಬದವರು ಎಲ್ಲರೂ ಒಟ್ಟಿಗೆ ಕೂಡಿ ಊಟ ಮಾಡ್ತಾ ಇರ್ತಾರೆ. ಆವಾಗ ಸುಮೀರಣ್ಣ ಹೇಳ್ತಾನೆ, ತುಂಬ ಚೆನ್ನಾಗಿದೆ, ಅದಕ್ಕೆ ದತ್ತಬಾಯಿ ಎರಡೆರಡು ಸಲ ಊಟ ಮಾಡಿರೋದು, ಊಟ ಮಾಡಿರಿ, ಅಲ್ಲೂ ಮಾಡಿದರು ಇಲ್ಲೂ ಮಾಡ್ತಾಯಿದ್ದಾರೆ, ಪೋಣಿಸ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ದೃಷ್ಟಿ ನಗ್ತಾ ಇರ್ತಾಳೆ, ಮನೆಯವರೆಲ್ಲ ಖುಷಿ ಪಡ್ತಾ ಇರ್ತಾರೆ. ಅದೇ ಟೈಮಿಗೆ ಮನೆಯಲ್ಲಿ ಅವಳ ಕೊರಳಲ್ಲಿರೋ ತಾಳಿನ ಎಲ್ಲ ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡಿಬಿಟ್ಟು ನೋಡ್ತಾರೆ. ಆ ದತ್ತಬಾಯಿ ತಂಗಿ ನೋಡಿಬಿಟ್ಟು ಕೊರಳಲ್ಲಿರೋದನ್ನ, ಏನದು ಕೊರಳಲ್ಲಿ ತಾಳಿ ದೃಷ್ಟಿ ಅಂತ ಕೇಳ್ತಾರೆ. ಅದಕ್ಕೆ ಅವಳು ಹೇಳ್ತಾಳೆ, ಮನೆಯಲ್ಲಿ ಅಮ್ಮ ಹಾಕ್ಸಿರೋದು, ಯಜಮಾನ್ರು ನನಗೆ ಕಟ್ಟಿರೋದು ಅಂತ ಅವಳು ಹೇಳ್ತಾಳೆ. ಅದಕ್ಕೆ ದತ್ತಬಾಯಿ ಅವಳ ಕಡೆ ನೋಡ್ತಾ ಇರ್ತಾನೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಅವರೇ ಎಲ್ಲ ಪ್ರೀತಿಯಿಂದ ನನಗೆ ಕಟ್ಟಿರೋದು ಅಂತ ಹೇಳಿದಾಗ ಅದಕ್ಕೆ ಸರು ಹೇಳ್ತಾಳೆ, ಹೌದಾ ಸರಿ ಪರವಾಗಿಲ್ಲ, ಇವತ್ತೊಂದಿನ ಇಟ್ಕೋ, ನಾಳೆಗೆ ತೆಗೆದುಬಿಡು ಅಂತ ಹೇಳ್ತಾಳೆ. ಅದಕ್ಕೆ ಮನೆಯವರೆಲ್ಲ ಶಾಕಾಗಿ ನೋಡ್ತಾ ಇದ್ದಾರೆ, ಏನಂತ ಹೇಳ್ತಾ ಇದೀಯಾ ಅಂತ ಶರು ಯಜಮಾನ್ರು ಅಂದಾಗ, ನಾನೇನು ಬೇಕಂತ ಹೇಳಿಲ್ಲ, ಇವತ್ತೊಂದಿನ ಹಾಕ್ಕೊನ್ಲಿ, ನಾಳೆಗೆ ತೆಗೀಲಿ, ನಾನು ಈ ಮನೆ ಗೌರವಕ್ಕೆ ಘನತೆಗೆ ತಕ್ಕ ಹಾಗೆ ಮಾಂಗಲ್ಯ ಕೊಡಿಸ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಯಾರು ಏನು ಹೇಳಿದರು ಇದು ನಮ್ಮಮ್ಮ ಕೊಟ್ಟಿರೋದು, ನಮ್ಮಮ್ಮ ಕಟ್ಸಿರೋದು, ನಮ್ಮ ಯಜಮಾನ್ರು ಪ್ರೀತಿಯಿಂದ ಕಟ್ಟಿರೋದು, ನಾನು ಏನೇ ಮಾಡ್ರೂ ಈ ತಾಳಿನ ನಾನು ತೆಗಿಯಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಅದಕ್ಕೆ ಸುಮೀರಣ್ಣ ಒಳೊಳಗೆ ನಗ್ತಾ ಇರ್ತಾನೆ. ಹಾಗಂದಾಗ ಮನೆಯವರೆಲ್ಲ ಸ್ವಲ್ಪ ಶಾಕಾಗಿ ನೋಡ್ತಾರೆ, ತಾಳಿ ಕಟ್ಟಿದ ನೆನ್ಪು ಮಾಡ್ಕೋತಾರೆ. ಹಾಗೆ ಮತ್ತು ಮನೆಯಲ್ಲಿ ದೃಷ್ಟಿ ಮನೆಯಲ್ಲಿ ಮತ್ತೆ ಹೇಳ್ತಾರೆ, ಅಲ್ಲ ಅದೇನೋ ಸರಿ ಸರಿ ಮಾಡ್ಕೊತಾಳೆ, ಇಲ್ಲ ಅನ್ನಲ್ಲ, ಆದರೆ ಅವಳದು ಬಣ್ಣದ ಬಗ್ಗೆ, ಕಪ್ಪು ಬಣ್ಣದ ಬಗ್ಗೆ ಗೊತ್ತಾಯ್ತಂದರೆ ಏನು ಮಾಡೋದು ಅಂತ ಹೇಳ್ತಾಳೆ. ಅದಕ್ಕೆ ಏ ಅದು ನನಗೂ ಭಯ ಐತಿ, ನನಗೂ ಇಲ್ಲ ಅಂತ ತಿಳ್ಕೊಬೇಡ, ಐತೆ ನನಗೂ, ಏನು ಮಾಡೋಣ ನೋಡೋಣ ಏನಾಗುತ್ತೆ ಅಂತಂದು. ಆ ಥರ ಏನಾರ ಗೊತ್ತಾಯಿತು ಒಂದು ವೇಳೆ ಅಂತಂದರೆ ಏನು ಮಾಡೋಣ, ಎಲ್ಲ ತಾಯಿ ಹಾಸನಾಂಬೆ ಮೇಲೆ ಹಾಕಿಬಿಡೋಣ, ಆ ತಾಯಿನೇ ನೋಡ್ಕೊತಾಳೆ, ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ಆಗುತ್ತೆ ಎಲ್ಲ ಒಳ್ಳೆಯದಾಗುತ್ತೆ, ಆ ತಾಯಿ ನಮ್ಮ ಜೊತೇಲಿರೋವರೆಗೂ ನಮಗೇನೂ ಆಗೋಲ್ಲ, ಎಲ್ಲ ನಮ್ಮ ದೃಷ್ಟಿಗೆ ಒಳ್ಳೆಯದೇ ಆಗುತ್ತೆ, ಇನ್ಮೇಲೆ ಎಲ್ಲ ಅವಳು ನಿಭಾಯಿಸ್ತಾಳೆ ಅಂತ ಅವ್ರ ತಂದೆ ಹೇಳ್ತಾರೆ. ಆಮೇಲೆ ಮನೇಲಿ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ. ಎದ್ದು ನಿಂತು ಬಿಡ್ತಾಳೆ ಸರು. ದ ಅವ್ರ ತಮ್ಮಗೆ ಹೇಳ್ತಾಳೆ, ನಾನು ಯಾವತ್ತರ ದತ್ತು ನಿನಗೆ ಕೇಳಿದ್ದೀನ, ಅವಳ ಬಗ್ಗೆ ಏನಾದರೂ ಹೇಳಿದ್ದೀನ, ಹಿಂಗೆ ಮಾಡ್ತಾಳೆ ಅಂತ? ನಾವು ಸೊಸೆ ಅಂತಲೇ ಒಪ್ಕೊಂಡಿರಲಿಲ್ಲ, ಅಮ್ಮ ಹೇಳಿದ ಮೇಲೆ ನಾವು ಸೊಸೆ ಅಂತ ಒಪ್ಕೊಂಡಿರೋದು, ಆದರೂ ನಮ್ಮ ಘನತೆ ಗೌರವಕ್ಕೆ ತಕ್ಕ ಹಾಗಿಲ್ಲ ಅಂದ್ರೆ ನಾನೇನು ಮಾಡೋಣ ಅಂತ ಹೇಳಿ ಅವಳು ಹೊರಟೋಗ್ತಾಳೆ. ಅದಕ್ಕೆ ದತ್ತ ಹೇಳ್ತಾನೆ, ನೋಡು ಹೆಂಡತಿ, ನಾನು ಹೇಳಿದ ನಮ್ಮ ಅಕ್ಕ ನನ್ನ ತಾಯಿ ಸಮಾನ, ನಮ್ಮ ತಕ್ಕ ನಮ್ಮ ತಾಯಿಗೆ ಏನಾರು ಒಂದು ಸ್ವಲ್ಪ ನೋವಾತಂದ್ರೆ ನಾನು ಸಹಿಸೋಕ್ಕಾಗಲ್ಲ, ಈ ಥರ ಮಾಡಿದರೆ ಹೆಂಗೆ ನೋಡು, ನೀನು ಏನು ಮಾಡ್ತೀಯೋ ನೋಡು ಅಂತ ಹೇಳಿ ಹೊರಟು ಹೋಗ್ಬಿಡ್ತಾನೆ. ಅದಕ್ಕೆ ದೃಷ್ಟಿ ಯೋಚನೆ ಮಾಡ್ತಾಳೆ ಏನು ಮಾಡೋದು ಅಂತ. ದೃಷ್ಟಿಗೆ ಹಾಗೆ ಹೇಳಿದಾಗ ತುಂಬ ಕೋಪ ಬರುತ್ತೆ. ಇತ್ಲಾಗೆ ದತ್ತ ಏನು ಹೇಳೋಕ್ಕೂ ಆಗಲ್ಲ, ಇತ್ಲಾಗ ಅಕ್ಕನ ಬಿಟ್ಕೊಡೋಕ್ಕಾಗ್ತಾಯಿಲ್ಲ, ಇತ್ಲಾಗೆ ಹೆಂಡ್ತಿನೂ ಬಿಟ್ಕೊಡೋಕ್ಕಾಗ್ತಾಯಿಲ್ಲ, ಯೋಚನೆಯಲ್ಲಿರ್ತಾನೆ, ಏನು ಮಾಡೋದಂತ ಗೊತ್ತಾಗೋದಿಲ್ಲ. ಸುಮೀರಣ್ಣ ಬೇರೆ ಯೋಚನೆ ಮಾಡ್ತಾ ಇರ್ತಾರೆ, ಇವರೇನು ದೃಷ್ಟಿಗೆ ಈ ಥರ ಕಾಟ ಕೊಡ್ತಾರಂತ ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಅವಳು ಶರು ಒಂದು ವೇ ಒಂದು ಕ್ಷಣ ಅಲ್ಲಿ ನಿಂತ್ಕೊಳಲ್ಲ, ಹಾಗೆ ಹೋಗ್ಬಿಡ್ತಾಳೆ. ಅದಕ್ಕೆ ದತ್ತ ಹಾಗೆ ಎಳ್ಕೊಂಡು ಹೋಗ್ಬಿಡ್ತಾರೆ ಒಳಗಡೆ, ನಾ ಅಕ್ಕನಿಗೆ ಏನು ಮಾಡ್ತೀನಿ ನೋಡಂತ ಇತ್ಲಾಗ ಯೋಚನೆ ಮಾಡ್ತಾ ಇರ್ತಾನೆ. ಆ ಟೈಮಲ್ಲಿ ಸುಮೀರಣ್ಣ ಬರ್ತಾರೆ, ಅಲ್ಲ ದತ್ತಬಾಯಿ ನೀವು ಈ ಥರ ಮಾಡಿದರೆ ಹೆಂಗೆ, ಅವ್ರ ಅಮ್ಮನ ಮನೆಗೆ ಹೋಗೋಕ್ಕಿಂತ ಮುಂಚೆನೂ ಹಿಂಸೆ ಕೊಟ್ರಿ, ಈಗಲೂ ಹಿಂಸೆ ಕೊಡ್ತಾಯಿದ್ದೀರ, ನಾನು ದಯವಿಟ್ಟು ನಿನಗೆ ಕೈ ಮುಗಿದು ಕೇಳ್ತೀನಿ, ಯಾಕೆ ಈ ಥರ ಮಾಡ್ತಾಯಿದ್ದೀರ, ಮನೆಯಲ್ಲೆಲ್ಲ ಇಷ್ಟೆಲ್ಲ ಅವಮಾನ ಮಾಡಿದರೂ ನೀನು ಯಾಕೆ ಮಾತಾಡ್ತಾಯಿಲ್ಲ ದತ್ತಬಾಯಿ, ಈ ಥರ ಆದರೆ ಸರಿ ಹೋಗಲ್ಲ ದತ್ತಬಾಯಿ, ಅವ ಅದೊಂದು ಹೆಣ್ಣು ಎಷ್ಟೆಲ್ಲ ನೋವು ನುಂಗ್ಕೋಬೇಕು ಅಂತ ಹೇಳ್ತಾನೆ. ದತ್ತಬಾಯಿ ಏನು ಮಾತಾಡೋದಿಲ್ಲ, ಸುಮ್ಮನೆ ನಿಂತಿರ್ತಾರೆ. ಸುಮೀರಣ್ಣ ಪ್ಲೀಸ್ ಏನಾರು ಒಂದು ನೋಡಿ ದತ್ತಬಾಯಿ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ ದೃಷ್ಟಿ ಕೊರಳಲ್ಲಿರೋ ತಾಳಿನ ತೆಗಿತಾಳೋ ಇಲ್ವೋ ಅಂತ.